ನಿಮಗೆ ಬಿಗ್ ಬಾಸ್ ಬಗ್ಗೆ ಒಪಿನಿಯನ್ ಏನು?
ಸಿ, ನಾನು ಬಿಗ್ ಬಾಸ್ನ ತುಂಬ ಫಾಲೋ ಮಾಡ್ತಾ ಇದ್ದೆ ಅಂಟಿಲ್ I guess JK ಅವ್ರ ಸೀಸನ್ 5 ಆರ್ 6 ಅಂತ ಅನಿಸುತ್ತೆ. JK ಅವರು ಹಾಗೆಯೇ ಅನುಪಮ ಗೌಡ ಅವ್ರದ್ದು ಸೀಸನ್ವರೆಗೂ ನಾನು ತುಂಬ ತುಂಬ ಫಾಲೋ ಮಾಡ್ತಾ ಇದ್ದೆ. I was a huge fan. ನನಗೆ ಸ್ಟಾರ್ಟಿಂಗಿಂದ ನನಗೆ ವಿಜಯ ರಾಘವೇಂದ್ರ ಸರ್ ಯಾಕೆ ಇಷ್ಟ ಅಂತಂದರೆ ಅವಾಗಿಂದನೇ ಇಷ್ಟ, ಬಟ್ ಅದನ್ನು ನೋಡಿ ನಂಗೆ ಇನ್ನೂ ತುಂಬ ಜಾಸ್ತಿ ಇಷ್ಟ ಆಗಿದ್ದು. I like a man like that, ಅಂದರೆ ತುಂಬ ಫ್ಯಾಮಿಲಿ ಓರಿಯೆಂಟೆಡ್ ಆ ಥರ ಮೆನ್ಸ್ ನಂಗೆ ತುಂಬ ಇಷ್ಟ. ಬಟ್ ಆದರೆ ಅದಾದಮೇಲೆ ಏನೊಂದು ಸೀಸನ್ ಬಂತಲ್ಲ, ಅದು ನನಗೆ ಅಷ್ಟಿಷ್ಟ ಆಗಿಲ್ಲ. ಆ್ಯಂಡ್ ಹಾಗೆಯೇ ಇವಾಗ ಆ ಟ್ರೆಂಡ್ ಏನೋ ಒಂಥರ ಹೋಗ್ಬಿಡ್ತು ಅಂತ ಅನಿಸುತ್ತೆ. ಅವಾಗ ಇದ್ದಿದ್ದು ಆ ಒಂದು ಕ್ರಿಯೇಟಿವಿಟಿ ಆಗಿರ್ಬೋದು, ಆ ಒಂದು ತುಂಬ ಟ್ರೂ ಆಗಿತ್ತು. ಅವಾಗಿಂದ ಎಲ್ಲ ಸೀಸನು ತುಂಬ ಟ್ರೂ ಆಗಿತ್ತು. ಇವಾಗದೆಲ್ಲೋ ಒಂಥರ ಅನಿಸತ್ತೆ ಅವ್ರು ಅವರಾಗಿಲ್ಲ ಅಂತ ಹೇಳಿ. ಬಟ್ ಸ್ಟಾರ್ಟಿಂಗಲ್ಲಿ ಅದು ಹಂಗೆ ಇರಲಿಲ್ಲ, ಅವ್ರು ಏನಿದ್ರು ಅದನ್ನೇ ಅಲ್ಲಿ ತೋರಿಸ್ತಾ ಇದ್ರು. ಆ್ಯಂಡ್ ಅದೇ ನೀವು ಹೇಳ್ದಂಗೆ ನನಗೆ ಅದು ನೆಗೆಟಿವ್ ಮಾಡ್ಕೊಳಂಗಿಲ್ಲ. ಇವಾಗ anvita Sagar ಏನು ಅಂತ ಹೇಳಿ ಗೊತ್ತು ಕೆಲವೊಬ್ಬರಿಗೆ, ಅವ್ರಿಗೆ ಮಾತ್ರ ಗೊತ್ತಿದ್ರೆ ಸಾಕು, ಇಡೀ ಊರಿಗೆ ಗೊತ್ತಾಗಿ ಅದು ಇದಾಗೋದು ಬೇಡ, ನೆಗೆಟಿವ್ ಆಗಿ ಹೋಗೋದು ಬೇಡ. ಯಾಕಂದರೆ ಎಲ್ಲರದ್ದು POV ತುಂಬ ಡಿಫ್ರೆಂಟ್ ಆಗಿರುತ್ತೆ. ಇವಾಗ ನಾನು ನೋಡಿದಾಗ ಸಡನ್ನಾಗಿ ನನ್ನ ಆ್ಯಟಿಟ್ಯೂಡ್ ಅಂತ ಅನಿಸ್ಬೋದು, ಇಲ್ಲ ಅಂತಂದರೆ ನಾನು ತುಂಬ ಜೋರು ಅಂತ ಅನಿಸ್ಬೋದು, ಅದು ನಿಮಗೆ ಗೊತ್ತಿದೆ, ಓಕೆ. ಸೊ ಅದು ಒಂದು 100, ಒಂದು 100 ಜನಕ್ಕೆ ಗೊತ್ತಾಗಿ ಅದು 99% ಹಿಂಗೆ ಅಂತ ಅಂದ್ಕೊಂಬಿಟ್ರೆ ತಲೆಯಲ್ಲಿ ಹಾಗೆ ಉಳಿದ್ಬಿಡುತ್ತೆ, ಇವ್ರು ಹಿಂಗೇನೆ ಅಂತ ಹೇಳಿ. ಆ್ಯಂಡ್ ನಾನು ಇವಾಗ ಸದ್ಯಕ್ಕೆ ಒಂದು ತಕ್ಕ ಮಟ್ಟಿಗೆ ಪರವಾಗಿಲ್ಲ. ಸೊ
ನಿಮಗೆ ಬಿಗ್ ಬಾಸ್ ಬಗ್ಗೆ ಒಪಿನಿಯನ್ ಏನು?
ಸಿ, ನಾನು ಬಿಗ್ ಬಾಸ್ನ ತುಂಬ ಫಾಲೋ ಮಾಡ್ತಾ ಇದ್ದೆ ಅಂಟಿಲ್ I guess JK ಅವ್ರ ಸೀಸನ್ 5 ಆರ್ 6 ಅಂತ ಅನಿಸುತ್ತೆ. JK ಅವರು ಹಾಗೆಯೇ ಅನುಪಮ ಗೌಡ ಅವ್ರದ್ದು ಸೀಸನ್ವರೆಗೂ ನಾನು ತುಂಬ ತುಂಬ ಫಾಲೋ ಮಾಡ್ತಾ ಇದ್ದೆ. I was a huge fan. ನನಗೆ ಸ್ಟಾರ್ಟಿಂಗಿಂದ ನನಗೆ ವಿಜಯ ರಾಘವೇಂದ್ರ ಸರ್ ಯಾಕೆ ಇಷ್ಟ ಅಂತಂದರೆ ಅವಾಗಿಂದನೇ ಇಷ್ಟ, ಬಟ್ ಅದನ್ನು ನೋಡಿ ನಂಗೆ ಇನ್ನೂ ತುಂಬ ಜಾಸ್ತಿ ಇಷ್ಟ ಆಗಿದ್ದು. I like a man like that, ಅಂದರೆ ತುಂಬ ಫ್ಯಾಮಿಲಿ ಓರಿಯೆಂಟೆಡ್ ಆ ಥರ ಮೆನ್ಸ್ ನಂಗೆ ತುಂಬ ಇಷ್ಟ. ಬಟ್ ಆದರೆ ಅದಾದಮೇಲೆ ಏನೊಂದು ಸೀಸನ್ ಬಂತಲ್ಲ, ಅದು ನನಗೆ ಅಷ್ಟಿಷ್ಟ ಆಗಿಲ್ಲ. ಆ್ಯಂಡ್ ಹಾಗೆಯೇ ಇವಾಗ ಆ ಟ್ರೆಂಡ್ ಏನೋ ಒಂಥರ ಹೋಗ್ಬಿಡ್ತು ಅಂತ ಅನಿಸುತ್ತೆ. ಅವಾಗ ಇದ್ದಿದ್ದು ಆ ಒಂದು ಕ್ರಿಯೇಟಿವಿಟಿ ಆಗಿರ್ಬೋದು, ಆ ಒಂದು ತುಂಬ ಟ್ರೂ ಆಗಿತ್ತು. ಅವಾಗಿಂದ ಎಲ್ಲ ಸೀಸನು ತುಂಬ ಟ್ರೂ ಆಗಿತ್ತು. ಇವಾಗದೆಲ್ಲೋ ಒಂಥರ ಅನಿಸತ್ತೆ ಅವ್ರು ಅವರಾಗಿಲ್ಲ ಅಂತ ಹೇಳಿ. ಬಟ್ ಸ್ಟಾರ್ಟಿಂಗಲ್ಲಿ ಅದು ಹಂಗೆ ಇರಲಿಲ್ಲ, ಅವ್ರು ಏನಿದ್ರು ಅದನ್ನೇ ಅಲ್ಲಿ ತೋರಿಸ್ತಾ ಇದ್ರು. ಆ್ಯಂಡ್ ಅದೇ ನೀವು ಹೇಳ್ದಂಗೆ ನನಗೆ ಅದು ನೆಗೆಟಿವ್ ಮಾಡ್ಕೊಳಂಗಿಲ್ಲ. ಇವಾಗ anvita Sagar ಏನು ಅಂತ ಹೇಳಿ ಗೊತ್ತು ಕೆಲವೊಬ್ಬರಿಗೆ, ಅವ್ರಿಗೆ ಮಾತ್ರ ಗೊತ್ತಿದ್ರೆ ಸಾಕು, ಇಡೀ ಊರಿಗೆ ಗೊತ್ತಾಗಿ ಅದು ಇದಾಗೋದು ಬೇಡ, ನೆಗೆಟಿವ್ ಆಗಿ ಹೋಗೋದು ಬೇಡ. ಯಾಕಂದರೆ ಎಲ್ಲರದ್ದು POV ತುಂಬ ಡಿಫ್ರೆಂಟ್ ಆಗಿರುತ್ತೆ. ಇವಾಗ ನಾನು ನೋಡಿದಾಗ ಸಡನ್ನಾಗಿ ನನ್ನ ಆ್ಯಟಿಟ್ಯೂಡ್ ಅಂತ ಅನಿಸ್ಬೋದು, ಇಲ್ಲ ಅಂತಂದರೆ ನಾನು ತುಂಬ ಜೋರು ಅಂತ ಅನಿಸ್ಬೋದು, ಅದು ನಿಮಗೆ ಗೊತ್ತಿದೆ, ಓಕೆ. ಸೊ ಅದು ಒಂದು 100, ಒಂದು 100 ಜನಕ್ಕೆ ಗೊತ್ತಾಗಿ ಅದು 99% ಹಿಂಗೆ ಅಂತ ಅಂದ್ಕೊಂಬಿಟ್ರೆ ತಲೆಯಲ್ಲಿ ಹಾಗೆ ಉಳಿದ್ಬಿಡುತ್ತೆ, ಇವ್ರು ಹಿಂಗೇನೆ ಅಂತ ಹೇಳಿ. ಆ್ಯಂಡ್ ನಾನು ಇವಾಗ ಸದ್ಯಕ್ಕೆ ಒಂದು ತಕ್ಕ ಮಟ್ಟಿಗೆ ಪರವಾಗಿಲ್ಲ. ಸೊ.